ನಮ್ಮ ಪರವಾಗಿ ಅವರು ನಮ್ಮ ವಿರುದ್ಧವಾಗಿ ಸುಮಾರು ಒಂದು ಪರ್ ಡೇ 1.5 ಕ್ರೋರ್ಸ್ ಖರ್ಚು ಮಾಡ್ತಾಯಿದ್ರು.
ಬಾರಪ್ಪ ಈ ಕಡೆ ಅಲ್ಲೋ.
So let me call upon Miss Gangamma from Sri Shivaganga. Sridhara N from Akshara Academy of Excellence. Ceremony, the Harsha Shiksha Vibhushan Award. This award is presented to dedicated educators who have spent 10 to 15 years. Next we have Miss Kavita B, who has completed MSc B.Ed from Belaku Public School.
ಯಾಕೆ ಅಂತಂದರೆ ಆ ಒಂದು ಏನೊಂದು ಎಸ್ಪೆಷಲಿ ಕೋರ್ಟ್ಗೆ ಹೋಗಬಾರ್ದು, ಹೋದ್ಮೇಲೆ ಪಾಲನೆ ಮಾಡಬೇಕಾಗತ್ತೆ. ಇದನ್ನು ನೋಡ್ಕೊಂಡು ಮೊನ್ನೆ ರೀಸೆಂಟಾಗಿ ಏನು ಮಾಡಿದರು, ನಮಗೆ ಈ ಫಾರ್ಮಸಿ ಕೌನ್ಸಿಲ್ನ ಅಸೋಸಿಯೇಷನ್ ಇಲ್ಲ ಸರ್ ನೀವು ಬರ್ಬೇಕು ಜಾಯಿಂಟ್ ಸೆಕ್ರೆಟರಿ ಆಗಿ ಅಂತೇಳಿ ಅಲ್ಲೊಂದು ಹುದ್ದೆ ಕೊಟ್ಟು ಆಲ್ ಇಂಡಿಯಾದಲ್ಲಿ ನಮ್ಗೆ ಎಕ್ಸಿಕ್ಯೂಟಿವ್ ಕೊಟ್ಟರು. ಮತ್ತೆ ಇಲ್ಲ ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು. ಹಾಗೆ ಯಾಕೆ ಅಂತಂದರೆ ಈಗ ನರಸೇಗೌಡರು ಸರ್
Jnanavahini High School.
ನೀವು ನಮ್ಮ ವಿರುದ್ಧವಾಗಿ ವಾದಿ ಮಾಡಿದ ವಕೀಲರುಗಳು ಸಲ್ಮಾನ್ ಖುರ್ಷೀದ್, ಕಪಿಲ್ ಸಿಬಾಲ್ ಅವರು, ರೋಹಟ್ ಮಡಗಿ ಅವರು, ಸೋಲ್ಬಿ ಸರಬ್ಜಿ ಅವರು, ಮತ್ತು ನೂಲಿ ಅಂಡ್ ನೂಲಿ ನಮಗೆ HN ಏನು ಪ್ರೈವೇಟ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಕೂಡಿ ಇವತ್ತೇನೋ ಒಂದು ಸಾಧಕರಿಗೆ ಈಗಾಗಲೇ ಪರಮ ಪೂಜ್ಯರು ಮತ್ತು ಸುರೇಶ್ ಒಂದು ಸಾಧನೆಗೆ ಅಟ್ಲೀಸ್ಟು ಒಂದು ರೆಕಗ್ನಿಷನ್ ಮಾಡಿದಾಗ ಒಂದು ಖಂಡಿತ ಅದು ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ನರಸೇಗೌಡರು ಸರು ಮತ್ತು ಸ್ಟೇಟ್ ಆರ್ಗನೈಸೇಷನ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಅದು ನಮಗೆ ಕೈ ಜೋಡಿಸ್ಬೇಕು ಅಂತ ಕೇಳಿದಾಗ ನಾವು ಹೃತ್ಪೂರ್ವಕವಾಗಿ ನಮ್ಮ ಸಂಸ್ಥೆ ವತಿಯಿಂದ ನಾವು ಆದರದಿಂದ ಹಾಗೆ ಎಲ್ಲ ಖಾಸಗಿ ಶಾಲೆ ಶಿಕ್ಷಕರೇ ಮತ್ತು ಮ್ಯಾನೇಜ್ಮೆಂಟ್ ವತಿಯಿಂದ ಬಂದಿರುವ ಎಲ್ಲ ಮಾನ್ಯರೇ, ಮಹಿಳೆಯರೇ, ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ ತಮಗೆ ಇನ್ನೊಂದು ಏನೀಗ ಒಂದು ಇವರು ಒಂದು ಸ್ಟೇಟ್ ಆರ್ಗನೈಸೇಷನ್ನು ಮತ್ತು ತಾಲೂಕ್ ಲೆವೆಲಲ್ಲಿ ಮಾಡ್ತಾಯಿದ್ದಾರೆ. ಯಾಕೆ ಅಂತಂದರೆ ಈಗ ಸುಮಾರು ಒಂದು ನೆಲಮಂಗಲದಲ್ಲಿ ಒಂದು 40, 45 to 50 institutions ಇದೆ. ಅವರು ಹೇಳ್ತಾ ಇದ್ರು, ಒಬ್ರು ಕಂಡ್ರೆ ಒಬ್ರು ಮುಖ ಆಗೋದಿಲ್ಲ ಅಂತ. ತಮಗೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ನರ್ಸಿಂಗು, ಸ್ಟೇಟ್ ನರ್ಸಿಂಗು ಮತ್ತು ಅಲೈಡು ಫಿಸಿಯೋಥೆರಪಿ ಸ್ಟೇಟ್ ಇನ್ಸ್ಟಿಟ್ಯೂಷನ್ನು ಸ್ಟೇಟ್ ಪ್ರೆಸಿಡೆಂಟ್ ಸುಮಾರು ಒಂದು 15 ವರ್ಷದಿಂದ. ಈ ಖಾಸಗಿ ಇನ್ಸ್ಟಿಟ್ಯೂಷನ್ ಮೋರ್ ದೆನ್ ಒಂದು 700 ಪ್ಲಸ್ ಒಂದು 400 ಕಾಲೇಜಸ್ ಇದೆ. ಅದರ ಫೌಂಡರ್ ಬಂದ್ಬಿಟ್ಟು ಡಾಕ್ಟರ್ ಅಶ್ವಥ್ ನಾರಾಯಣ್ ಸರು ಮತ್ತು ಈಗ ಏನ ವೈಸ್ ಚಾನ್ಸಲರ್ ಡಾಕ್ಟರ್ ಭಗವಾನ್ ಸರ್ ಅವರು. ಆ ಒಂದು ಪ್ರತಿಷ್ಠಿತ ಆರ್ಗನೈಸೇಷನ್ನ ರನ್ ಮಾಡ್ಕೊಂಬಂದವರು. ನನಗೆ ಸತತವಾಗಿ ನಾನು ಬೇಡ ಅಂದ್ರೂ ಬಿಡ್ತಾ ಇಲ್ಲ, ಇಲ್ಲಪ್ಪ ನೀನು ಇರು ಅಂತ ಹೇಳ್ಬಿಟ್ಟು ಈಗ ಇಷ್ಟು ವರ್ಷದಿಂದ ಇದ್ದಾರೆ. ನಾವು ಅಲ್ಲಿ ಇದೇ ಥರ ಒಂದು ಏನೊಂದು ಪ್ರೈವೇಟ್ ಮ್ಯಾನೇಜ್ಮೆಂಟ್ ಗುದ್ದಾಟದಲ್ಲಿ ಸರ್ಕಾರದ ವತಿಯಿಂದ ಮತ್ತು ಇನ್ಸ್ಟಿಟ್ಯೂಷನ್ಸು ಈ ಕೌನ್ಸಿಲ್ ಕಡೆಯಿಂದ ಬಂದಾಗ ನಮ್ಗೆ ಭಾಳ ಒಂದು ಚಾಲೆಂಜಿಂಗು ಇದು ಬಂತು. ಏನೋ ಒಂದು ರೆಕಗ್ನಿಷನ್ ವಿಷಯದಲ್ಲಿ ಬಂದಾಗ ನಾನು ಮತ್ತು ಈಗ ಪ್ರೆಸೆಂಟ್ ಮಿನಿಸ್ಟರ್ ರಹೀಮ್ ಖಾನ್ ಸರ್ ಅವರು ಸುಮಾರು ಒಂದು 2.5 ಕ್ರೋರ್ಸ್ ಅಷ್ಟು ಖರ್ಚು ಮಾಡಿ ನಮ್ಮ ಸ್ವಂತ ದುಡ್ಡನ್ನ ಆ ರೆಕಗ್ನಿಷನ್ ವಿಷಯದಲ್ಲಿ ಒಂದು ಮಾದರಿಗೆ, ಇಡೀ ದೇಶಕ್ಕೊಂದು ಮಾದರಿಯಾಗಿ ಕೊಟ್ಟು, recognition is not empowered in the council ಅಂತ ಹೇಳ್ಬಿಟ್ಟು, ಅದು ಆ್ಯಕ್ಟ್, ಪ್ರಿಯಾಂಬಲ್ ಆ್ಯಕ್ಟ್ ಅದು ಬರೋದಿಲ್ಲ ಅಂತ ಅಂದ್ಬಿಟ್ಟು, ಇವತ್ತು ಆ ಒಂದು ಆದೇಶ ಇಟ್ಕೊಂಡು ಲಕ್ಷಾಂತರ ವಿದ್ಯಾಸಂಸ್ಥೆಗಳು ಇಡೀ ದೇಶದಲ್ಲಿ ಊಟ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅಶ್ವಥ್ ನಾರಾಯಣ್ ಸರ್.